ಅಂತ ಹೇಳ್ಕೊಂಡು ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಈ ಹಣ ಕೊಡ್ತಾ ಇದ್ದೀನಿ. ಅದನ್ನ ಇಲ್ಲ, ಮತ್ತೆ ಗೊತ್ತು ನಿಮ್ಮ ಸಮಸ್ಯೆ ನನಗೆ ಗೊತ್ತು, ನನಗೆ ನೀವು ಸ್ವಾಭಿಮಾನಿಗಳು ಗೊತ್ತು ನನಗೆ. ನಮ್ಮ ಅಣ್ಣ ತಮ್ಮಂದ್ರು ಅಂತ ತಗೊಳ್ಳಿ, ಬೇರೆ ಏನೇನಿಲ್ಲ, ಅಣ್ಣ ತಮ್ಮಂದ್ರು ಅಂತ ತಗೊಳ್ಳಿ. ಸರ್ಕಾರ ಏನು ಘೋಷಣೆ ಮಾಡಿದೆ ಅದು ಕೊಡಬೇಕು, ಅವ್ರ ಕರ್ತವ್ಯ ಅದು. ನಾವು ನಮ್ಮ ಕರ್ತವ್ಯ ಮಾಡಿದ್ದೀವಿ. ಸಮಾಜದ ಋಣ ನಾವು ನಿಮಗೆ ತೀರಿಸ್ತಾ ಇದ್ದೀವಿ. ಸರ್ಕಾರದ ಋಣವನ್ನು ಅವ್ರು ತೀರಿಸ್ಬೇಕು. ತೀರಿಸ್ಲಿಲ್ಲ ಅಂತಂದರೆ ನೀವು ಅವತ್ತೂ ಹೇಳಿದ್ರಿ, ನಾನು ಖಂಡಿತ ನನಗೆ ಬೇಡ, ತೊಂದರೆ ಇದ್ದರೂ ಕೂಡ ನಾವು ಹಾಗೇನೆ ಮೇಂಟೈನ್ ಮಾಡ್ತೀವಿ ಅಂತ. ಆದರೂ ಕೂಡ ಸಮಾಜದ ಋಣ, ಯಾಕೆಂದರೆ ಮಾನ್ಯ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಸ್ವತ್ತು ಸ್ವಂತಕ್ಕಲ್ಲ, ಸಮಾಜದಲ್ಲಿ ಆಗ್ತಾರೆ ಅಂತ ಅನ್ಯಾಯ, ಸರ್ಕಾರದಲ್ಲಿ ಆಗ್ತಾರೆ ಅಂತ ಭ್ರಷ್ಟಾಚಾರದ ವಿರುದ್ಧ ಅವರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೇಕಾದ್ರೆ ನಮ್ಮದು ಋಣ ತೀರಿಸ್ಬೇಕು ಸಮಾಜಕ್ಕೆ. ಅದಕ್ಕೂ ಮಾಡಿಕೊಂಡ್ರು ಅವರು. ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣ ಇಡೀ ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನೋದು ದಿನೇ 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 ಬಹಿರಂಗ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳೇ ನೇರವಾಗಿ ಬಂದು ಅವ್ರ ಮನೆಗೆ ಪರಿಹಾರ ಕೊಡಬೇಕಾಗಿತ್ತು. ಇರಲಿ, ಯಾಕೆ ಬರೋಕ್ಕಾಗಲಿಲ್ಲ, ಮುಖ್ಯಮಂತ್ರಿಗಳಿಗೆ ಒತ್ತಡ ಜಾಸ್ತಿ. ಆದರೆ ವಿಧಾನಸಭೆಯಲ್ಲೇ ಪರಿಹಾರವನ್ನು ಘೋಷಣೆ ಮಾಡಿದ್ರು, ಇಪ್ಪತ್ತೈದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಸರ್ಕಾರದಿಂದ ಅಂತ. ಬಹಳ ಆಶ್ಚರ್ಯ, ಇವತ್ತಿನ ತನಕ ಕೊಡದೇ ಇರೋದು. ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡದೇ ಇರೋಷ್ಟು ನಿರ್ಗತಿಕವಾಗಿಲ್ಲ ಈ ಸರ್ಕಾರ. ಆದರೆ ಆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋದ್ರಿಂದ ಶ್ರೀಮತಿ ಕವಿತಾ ಅವರ ಕುಟುಂಬಕ್ಕೆ ಬಹಳ ಅನುಕೂಲ ಆಗ್ಬಿಡುತ್ತೆ ಅಂತನೂ ಅಲ್ಲ. ಸರ್ಕಾರದ ಕರ್ತವ್ಯ, ಪರಿಹಾರ ಕೊಡಬೇಕಾದ ಕರ್ತವ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಸಂತೋಷ. ಆದರೆ ಯಾಕೆ ಇವತ್ತಿನ ತನಕ ಕೊಟ್ಟಿಲ್ಲ ನಮಗಂತೂ ಅರ್ಥ ಆಗ್ತಿಲ್ಲ. ಇದನ್ನ ಒಂದು ತಿಂಗಳ ಮುಂಚೆನೇ ನಾವು ಹೇಳಿದ್ವಿ, ನೀವು ಪರಿಹಾರ ಏನು ಘೋಷಣೆ ಮಾಡಿದ್ರಿ ತಕ್ಷಣ ಬಿಡುಗಡೆ ಮಾಡಬೇಕು ಅಂತ. ನಾನು ಸ್ವತಃ ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಹದೇವ್ ಮಹದೇವಪ್ಪನ ಹತ್ರ ಫೋನಲ್ಲಿ ಮಾತಾಡಿದೆ. ಮಧ್ಯಾಹ್ನ ಮೇಲೆ ಹೇಳ್ತೀನಣ್ಣ ಅಂದರು. ತಿಂಗಳಾಯಿತು, ಮಧ್ಯಾಹ್ನ ಫೋನ್ ಮಾಡಿದ್ರು ಪಾಪ ಅವ್ರು, ಇಲ್ಲ ಅಂತ ನಾನು ಹೇಳಿಲ್ಲ. ಮುಖ್ಯಮಂತ್ರಿ ಒಪ್ಪಿದ್ದಾರೆ, ಬೇಗ ಆ ಹಣವನ್ನು ಇಪ್ಪತ್ತೈದು ಲಕ್ಷ ರೂಪಾಯಿ ಕಳಿಸ್ತೀವಿ ಅನ್ನೋಂಥ ಮಾತು ಅವ್ರು ಹೇಳಿದ್ರು. ತಿಂಗಳಾಯ್ತು ಅದನ್ನು ಹೇಳಾಗಲೇ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರನೂ ಕೂಡ ಇವತ್ತು ಬೆಳಿಗ್ಗೆನೂ ಮಾತಾಡಿದೆ ನಾನು, ದುಡ್ಡು ಬಂತ ಏನು ಏನು ಆಗಿದೆ ಅಂತ. ಸರ್, ಮೇಲೆ ಮೇಲೆ ನಾನು ಮಾತಾಡ್ತಾ ಇದ್ದೀನಿ, ಯಾವ ಪ್ರೋಸೆಸ್ ಅಂತೂ ಆಗ್ತಾ ಇದೆ, ಯಾಕೆ ತಡ ಆಗ್ತಿದೆ ಗೊತ್ತಾಗ್ತಿಲ್ಲ, ಇವತ್ತೊಳಗೆ ನಂಗೆ ತಿಳಿಸ್ತೀನಿ ಅಂತಂದರು. ಇರಲಿ, ಒಂದು ಕಡೆ ಪಾಪ ಜಿಲ್ಲಾಧಿಕಾರಿಗಳು ಪ್ರಯತ್ನ ನಡೆಸ್ತಾ ಇದ್ದಾರೆ. ಮೂರನೇದು, ನಿನ್ನೆ ನಮ್ಮ ಕ್ಷೇತ್ರ ಶಾಸಕರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಇಪ್ಪತ್ತೈದು ಲಕ್ಷ ರೂಪಾಯಿ ಎರಡು ಮೂರು ದಿನದಲ್ಲೇ ಕೊಡ್ತೀನಿ ಅಂತ. ಅದಕ್ಕೆ ಮುಖ್ಯಮಂತ್ರಿಗಳ ಅಭಿನಂದನೆಯೂ ಸಲ್ಲಿಸ್ಯಾರ ಅವರು. ನಾನು ಈಗಲೂ ಮುಖ್ಯಮಂತ್ರಿಗಳ ಅನುಮಾನ ಮಾಡಲ್ಲ.
ಅವ್ರು ಕೊಡ್ತಾರೆ, ನನಗೆ ನಂಬಿಕೆ ಇದೆ. ಆದರೆ ಯಾವ ಸಂದರ್ಭಕ್ಕೆ ಕೊಡಬೇಕು ಆ ಸಂದರ್ಭಕ್ಕೆ ಕೊಡಬೇಕು. ಇವತ್ತು ತಾರೀಕಲ್ಲಿ ಹದಿನಾಲ್ಕು ಆಯಿತು. ನಾವು ಹತ್ತನೇ ತಾರೀಕೇ ನಮ್ಮ ಸಹೋದರಿ ಕವಿತಾರವರಿಗೆ ಐದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಅನ್ನೋಂಥ ಮಾತನ್ನು ಘೋಷಣೆ ಮಾಡಿದ್ವಿ. ಅಷ್ಟರೊಳಗೆ ಹಣ ಬಂದರೆ ಪ್ರಶ್ನೆ ಇಲ್ಲ ಅಂತ. ಬರಲಿಲ್ಲ. ಐದನೇ ತಾರೀಕು ಹತ್ತನೇ ತಾರೀಕು ಅಂತಿದ್ದಂಗೆ ಅವರು ಕಾಶಿ ವಿಶ್ವೇಶ್ವರನ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ, ವಿಶ್ವನಾಥನ ದರ್ಶನ ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಹಂಗಾಗಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ನಾವು ಮುಂಚೆ ಹೇಳಿದ್ವಿ, ಇದನ್ನ ಇಪ್ಪತ್ತನೇ ತಾರೀಕೊಳಗೆ ಕೊಡಲಿಲ್ಲ ಅಂದರೆ ನಾವು ಜೈಲು ತುಂಬಬೇಕಾಗತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ವಿ. ಆದರೆ ಈಗ ಎಚ್ ಸಿ ಮಹದೇವಪ್ಪನವರು ಅವರು ನಂಬಿದ್ವಿ ನಾವು, ಮುಖ್ಯಮಂತ್ರಿಗಳು ನಂಬಿದ್ವಿ ನಾವು, ಶಾಸಕರ ಮಾತು ನಂಬ್ತಾ ಇದ್ವಿ, ಡಿ ಸಿನೂ ನಂಬ್ತಾ ಇದ್ವಿ. ನಾವು ಇಪ್ಪತ್ತನೇ ತಾರೀಕು ನಾವು ಜೈಲು ಬರೋ ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೋಸ್ಕರ ನಾವು ಮಾಡೋದಲ್ಲ, ಸರ್ಕಾರವನ್ನು ಎಚ್ಚರಿಸೋಕ್ಕೋಸ್ಕರ ಮಾಡ್ತಿರೋಂಥ ಕಾರ್ಯ ಇದು. ಇಪ್ಪತ್ತನೇ ತಾರೀಕು ಒಳಗೆ ಕೊಟ್ಟಿದ್ರೆ ಚೆನ್ನಾಗಿತ್ತು, ಆದರೆ ಇವೆಲ್ಲ ಪ್ರಯತ್ನಗಳು ನಡೀತಾ ಇದೆ ಅಂತ ಇವ್ರನ್ನೆಲ್ಲರೂ ನಂಬುತ್ತೀವಿ ನಾವು. ಹಾಗಾಗಿ ಇಪ್ಪತ್ತನೇ ತಾರೀಕು ಸದ್ಯಕ್ಕೆ ನಾವು ಜೈಲು ಬರೋ ಮಾಡಲ್ಲ. ಮುಖ್ಯಮಂತ್ರಿಗೆ ನಂಬಿದ್ದೀವಿ, ಸಮಾಜ ಕಲ್ಯಾಣ ಸಚಿವರು ನಂಬಿದ್ದೀವಿ, ಶಾಸಕರ ಮಾತು ನಂಬಿದ್ದೀವಿ, ಜಿಲ್ಲಾಧಿಕಾರಿಗಳು ನಂಬಿದ್ದೀವಿ. ಇಪ್ಪತ್ತನೇ ತಾರೀಕೊಳಗೆ ಬರಲಿಲ್ಲ ಅಂತಂದರೆ ಬರಬೇಕು ನನ್ನ ಒತ್ತಾಯ. ಬರಲಿಲ್ಲ ನಾವು ಆದಷ್ಟು ಬೇಗ ಇದಕ್ಕೆಲ್ಲ ನಾವು ತೀರ್ಮಾನ ತಗೋಬೇಕಾಗತ್ತೆ, ಜೈಲು ಬರೋ ಕಾರ್ಯಕ್ರಮ ಮಾಡಬೇಕಾಗತ್ತೆ. ನಾನು ಅದಕ್ಕೆ ಹೇಳ್ತೀನಿ, ಕಾರ್ಯಕ್ರಮಕ್ಕೋಸ್ಕರ ಕಾರ್ಯಕ್ರಮ ಅಲ್ಲ, ಸರ್ಕಾರವನ್ನು ಎಚ್ಚರಿಸ್ಕೋಸ್ಕರ ಕಾರ್ಯಕ್ರಮ ಜೈಲು ಬರೋ ಹಮ್ಮಿಕೊಳ್ಳೋಕೆ ಯೋಚನೆ ಮಾಡಿದ್ದೀವಿ.